Hello guys, welcome back to Appanna YouTube channel. So ತುಂಬ ದಿವಸ ಆದಮೇಲೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ರೆಸಿಪಿ ವ್ಲಾಗ್. ಏನು ಅಂತ ಅಂದರೆ, ಕಾಶಿ ಸೊಪ್ಪು, ನುಗ್ಗೆಕಾಯಿ ಸೊಪ್ಪು ಇದು ಪಲ್ಯ ಮತ್ತು ಬಸ್ಸಾರು ಮಾಡ್ತಾ ಇದ್ದಾರೆ. ಸೊ ಬನ್ನಿ, ಹೇಗೆ ಮಾಡ್ತಾರೆ, ಏನು ಎತ್ತ ಅಂತೆಲ್ಲ ನೋಡೋಣ. ಎಲ್ಲ ಅವಳೇ ಆಗಲೇ ಅಡುಗೆ ಮಾಡೋಕ್ಕೆ ನಿಂತ್ಕೊಬಿಟ್ಟಿದ್ದಾರೆ. ಹೇಳಿ.
ಇವತ್ತು ನಾನು ನುಗ್ಗೆಕಾಯಿ ಮತ್ತೆ ಕಾಶಿ ಸೊಪ್ಪು ಹಾಕಿ ಪಲ್ಯ ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಕಹಿ, ನಾನು ಕಹಿ ಕಹಿ ತುಂಬಾ ಇಷ್ಟಪಡ್ತೀನಿ. ನಾನು ಮೊನ್ನೆ ಹಾಗಲಕಾಯಿ ಗೊಜ್ಜು ಮಾಡಿದ್ದೀನಿ, ಅದು ಅರ್ಧಕ್ಕೆ ಇದಾಗ್ಬಿಟ್ಟಿದೆ. ಕ್ಲೀನಾಗಿ ಕ್ಲಾರಿಟಿ ಕೊಟ್ಟಿಲ್ಲ, ಬಟ್ ಇದು ಕ್ಲಾರಿಟಿ ಕೊಟ್ಟು ಬಸ್ಸಾರು ಮಾಡೋಣ ಅಂತ. ಬಟ್ ಕೆಲವರೆಲ್ಲ ಮಾಡ್ತಾರೆ, ನಾನು ಕೆಲವರು ಮಾಡ್ತಾರೆ, ಕೆಲವರು ಮಾಡೋದಿಲ್ಲ. ಹಂಗಾಗಿ ಓಕೆ, ನಾನೀಗ ಒಲೆ ಮೇಲೆ ಅವರೆಬೇಳೆ ಮತ್ತು ಹೆಸರು ಕಾಳು, ಅಳಸಂದೆ ಕಾಳು ಹಾಕಿದ್ದೀನಿ. ನನಗೀಗ ಫಂಕ್ಷನು ಅದು ಇದು ಅಂತ ಹೋಗ್ಬಿಟ್ಟು ಸ್ವಲ್ಪ ಗ್ಯಾಸ್ಟ್ರಿಕ್ ಆಗಿಬಿಟ್ಟಿದೆ. ಸೊ ಗ್ಯಾಸ್ಟ್ರಿಕ್ ಏನು ಮಾಡಬೇಕು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಆಮೇಲೆ ಸ್ವಲ್ಪ ನೋಡಿ, ನುಗ್ಗೆಕಾಯಿ ಸೊಪ್ಪು, ಇದು ನಮ್ಮ ಮನೆಗಳ ಹತ್ರ ಸಿಕ್ಕಿರೋದು ನುಗ್ಗೆಕಾಯಿ ಕಾಶಿ ಸೊಪ್ಪು. ತೋರಿಸ್ತೀನಿ ನಿಮಗೆ. ನೋಡಿ, ತೊಳೆದು ಕ್ಲೀನಾಗಿ ಕಾಶಿ ಸೊಪ್ಪು, ನುಗ್ಗೆಕಾಯಿ ಸೊಪ್ಪು ಹಾಕಿಟ್ಟಿದ್ದೀನಿ. ಒಲೆ ಮೇಲೆ ತಗ್ರಿ ಬೇಳೆ, ಇದು ಸಾರಿ, ಅವರೆ ಬೇಳೆ ಮತ್ತು ಹೆಸರು ಕಾಳು ಮತ್ತು ಇದಿಟ್ಟಿದ್ದೀನಿ ಅಲಸಂದೆ. ಯಾವುದೇ ಎಲ್ಲೇ ಫಂಕ್ಷನ್ಗೆ ಹೋದ್ರೂ ಬಸ್ಸಾರು ತಿನ್ನಲೇಬೇಕು ನನಗೆ. ಬಸ್ಸಾರು ಸೊಪ್ಸಾರು ಫೇವ್ರೆಟ್ ನನಗೆ. ಹಂಗಾಗಿ ಬಸ್ಸಾರು ತಿನ್ನಬೇಕು. ಜೀರಿಗೆ ಎಲ್ಲ ಹಾಕಿರ್ತಾರಲ್ವ, ಜೀರಿಗೆ ಎಲ್ಲ ಹಾಕ್ತೀವಲ್ವ ಸ್ವಲ್ಪ. ಆಮೇಲೆ ಇನ್ನೊಂದೇನಂತಂದರೆ ಸೋಂಪು ಇರುತ್ತಲ್ವ, ಆ ಬೀಜನ ಈ ಎದೆ ಮೇಲೆ ನಂಜುರಿಯುತ್ತಲ್ವ, ಅದಕ್ಕೋಸ್ಕರ ಇಟ್ಕೊಂಡಿರಿ ಮನೆಯಲ್ಲಿ. ನೀವೇನಾದರೂ ಎದೆ ಮೇಲೆ ನಂಜುರಿಯೋದು, ಗ್ಯಾಸ್ಟ್ರಿಕ್ ಜಾಸ್ತಿ ಆಯ್ತಂದರೆ ಸೋಂಪು ಬೀಜನ ಯೂಸ್ ಮಾಡಿ. ಮತ್ತು ಇನ್ನೊಂದು ಗ್ಯಾಸ್ಟ್ರಿಕ್ಗೆ ಇದು, ಸಾರಿ, ಹುಣ್ಸೆ, ಈ ಬಾಣ ಬಸ್ರಿ ಹೆಂಗ್ಸಿಗೆಲ್ಲ ಹುಣ್ಸೆ ಬೀಜ ತಿನ್ನಕ್ಕೆ ಇದು ಮಾಡ್ತಾರೆ. ತುಂಬ ಬಸ್ರಿ ಹೆಂಗ್ಸಲ್ಲಿ ಇದಾಗ್ತಾ ಇರುತ್ತೆ, ಏನು ಎದೆ ಮೇಲೆ ನಂಜುರಿಯೋದು, ಮಗು ಕೂದಲು ಬೆಳೆಯೋ ಟೈಮಲ್ಲಿ 7 ಮಂತಿಂದ 8th ಮಂತಲ್ಲಿ ಏನಾದರೂ ಮಗು ಬೆಳೀತಾ ಇದೆ ಅಂದರೆ, ಒಂದು 5 ಮಂತಿಗೆ ಕೂದಲು ಬೆಳೆಯುವಾಗ ನಮಗೆ ಹೆಣ್ಮಕ್ಳಿಗೆ ಹೊಟ್ಟೆಯಲ್ಲಿ ಮಗು ದೊಡ್ಡದಾಗ್ತಿದೆ ಅಂದರೆ ಹೆಣ್ಮಕ್ಳಿಗೆ ತಾಯಂದಿರಿಗೆ ಏನಿರುತ್ತೋ ಈ ಎದೆ ಮೇಲೆ ಇಲ್ಲಿಂದ ಇಲ್ಲಿ ಗಂಟ ನಂಜುರಿತಾ ಇರುತ್ತೆ. ಒಂಥರ ಗ್ಯಾಸ್ಟ್ರಿಕ್ ಥರ, ಏನು ತಿಂದರೂ ಹರಗೋದಿಲ್ಲ ಆ ಟೈಮಲ್ಲಿ, ಆ ಥರ ಆಗ್ತಿರುತ್ತೆ. ಸೊ ಅದಕ್ಕೆಲ್ಲ ಹುಣಸೆ ಬೀಜನ ಯೂಸ್ ಮಾಡ್ತಾರೆ. ಅದು ಬಿಟ್ಟರೆ ನನಗೆ ಇನ್ನೊಂದು ಸ್ವಲ್ಪ ನಮ್ಮ ಕೋಚ್ ಹತ್ರ ಕೇಳಿಕೊಂಡು ನಿಮಗೆ ಆ ವಿಡಿಯೋ ಮಾಡಿ ಹಾಕ್ತೀನಿ. ಇನ್ನೊಂದು, ನನ್ನ ಮಗಳು ಸ್ವಲ್ಪ ಹಠ ಮಾಡ್ತಾಳೆ ವಿಡಿಯೋದಲ್ಲಿ ಕಾಣಿಸ್ಕೊಳ್ಳೋಕ್ಕೆ ಎಲ್ಲ. ಸೊ ಅವಳಿಗೆ ಲೀವ್ ಇದ್ದಾಗ ಮಾತ್ರ ಮಾಡ್ಸೋಕ್ಕೆ ಪ್ರಯತ್ನ ಪಡ್ತೀನಿ, ಇಲ್ಲ ಅಂದರೆ ಇಲ್ಲ. ಯಾಕಂತಂದರೆ ಅವಳಿಗೀಗ ತುಂಬ ಚಿಕ್ಕ ಏಜ್ ಇರೋದ್ರಿಂದ ಅಷ್ಟೊಂದು ಮೀಡಿಯಾಗಳಲ್ಲಿ ಬೇಡ, ಅಲ್ಲಲ್ಲಿ ಅಲ್ಲಲ್ಲಿ ವೀಡಿಯೋ ಮಾಡ್ಸಾಕ್ತಿದ್ದೀನಿ ಅಷ್ಟೇ. ಸೊ ಅವಳಿಗೆ ಇನ್ಮೇಲೆ ಸಂಗೀತ ಕ್ಲಾಸ್ಗೆ, ಭರತನಾಟ್ಯಗೆ ಎಲ್ಲ ಇದು ಮಾಡಬೇಕು ಅವಳನ್ನು. ಈಗಿಂದನೇ ಸ್ವಲ್ಪ ಅದ್ರ ಕಡೆ ಎಲ್ಲ ಇಂಟ್ರೆಸ್ಟ್ ಕೊಡಿಸ್ಬೇಕು ಅಂತ ನನಗೆ. ನನ್ನ ಮಗಳನ್ನು ಏನೋ ಒಂದು ಜೀವನದಲ್ಲಿ ಅಚ್ಚು ನನ್ನ ಕಡೆಯಿಂದ ಆಗಿಲ್ಲ ಅಂದರೂ ಮಗಳ ಕಡೆಯಿಂದ ಜವಾಬ್ದಾರಿ ತಗೊಂಡು ಅವಳನ್ನು ಒಂದೊಳ್ಳೆ ಇದು ಮಾಡಿಸ್ಬೇಕು. ಮನಸ್ಸಲ್ಲಿರೋದು ಹೇಳ್ಕೊಳ್ಳಲ್ಲ, ಬಟ್ ನನಗೆ ಈ ಥರ ಇದೆ ನನ್ನ ಮಗಳ ಗೋಲು, ಆ ಥರ ರೀಚ್ ಮಾಡಿಸ್ಬೇಕು ಅವಳನ್ನು. ಹಾಗಾಗಿ ಸೊ ಅವಳ ಎಜುಕೇಷನ್ನು, ನನ್ನ ಮಗನ ಎಜುಕೇಷನ್ ನನ್ನ ಕೈಗೆ ತಗೋಬೇಕು. ಅದೊಂದು ನನಗೆ ಯಾವಾಗಲೂ ವಿಡಿಯೋದಲ್ಲಿ ಹೇಳ್ತಾನೆ ಇರ್ತೀನಿ. ಆಲ್ಮೋಸ್ಟ್ ಏನೋ ಬಂದಿದೆ, ಒಂದು ನಿಮಿಷ. ಕೊಬ್ಬರಿ, ಸೊಪ್ಪು, ಅವರೆಬೇಳೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಸಾಂಬಾರು ಪುಡಿ ಮತ್ತು ಜೀರಿಗೆ, ಮೆಣಸು, ಸ್ವಲ್ಪ ಖಾರ ಏನಾದರೂ ಸಾಕಾಗಲಿಲ್ಲ ಅಂದರೆ ಒಣಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಯೂಸ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಸಿಪ್ಪೆ ಹಾಗೆ ಹಾಕಿದ್ದೀನಿ. ಹೊಟ್ಟೆಲಿ ಏನಾದರೂ ಗಡ್ಡೆ ಇದ್ದರೆ ಕರಗುತ್ತೆ ಅಂತ ನಮ್ಮಮ್ಮ ಹೇಳ್ತಾ ಇರ್ತಾರೆ ಅವಾಗವಾಗ. ಸೊ ನನಗೇನಾದರೂ ತುಂಬ ಜಾಸ್ತಿ ಇಷ್ಟಪಡೋದೇ ನಾನು ಬಸ್ಸಾರು, ಸೊಪ್ಪು. ಕರಿಬೇವು, ಗಿಡದಲ್ಲಿ ಕಿತ್ತಿರೋಂತಹ ಕರಿಬೇವಿದು. ಏನು ಗೊತ್ತಾ, ಆರೋಗ್ಯವಾಗಿ ಫುಡ್ ತಿನ್ನಬೇಕು. ಇವಾಗಲೇ ಬಾಯಲ್ಲಿ ನೀರು ಉರಿತಾ ಇದೆ. ಹುಣ್ಸೆಹಣ್ಣು ಇಟ್ಟು ಜಾಸ್ತಿ ಹುಳಿ ಹುಳಿಯಾಗಿ ಮಾಡಿದ್ದೀನಿ. ಇನ್ನೊಂದು ಚೂರು ಹುಣ್ಸೆಹಣ್ಣು ಹಾಕ್ಕೊಳ್ತೀನಿ. ಹುಣ್ಸೆಹಣ್ಣು ಜಾಸ್ತಿ ಹುಳಿ ತಿನ್ನಲ್ಲ ನಾನು. ಬಸ್ಸಾರ್ಗಾದ್ರೆ ಎಷ್ಟು ಹುಣ್ಸೆಹಣ್ಣು ಹುಳಿ ಇಟ್ಟರೇನು ತಿಂತೀನಿ, ತುಂಬ ಚೆನ್ನಾಗಿರುತ್ತೆ ಅಂತ. ಚಪಾತಿ ಒಂದು ಕಡೆ ಕಲಸಿಟ್ಟಿದ್ದೀನಿ, ಬಟ್ ಚಪಾತಿ ತಿನ್ನಲ್ಲ ಈಗ, ಇನ್ನೂ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಸ್ವಲ್ಪ ಏನಾದರೂ ಮುದ್ದೆ ಏನಾದರೂ ಮಾಡ್ಕೊಳ್ತೀನಿ. ನುಗ್ಗೆಕಾಯಿ ಸೊಪ್ಪು, ಬೇಳೆ, ಅಲಸಂದೆ ಕಾಳು, ಹೆಸರು ಕಾಳು ಹಾಕಿ ಇದು ಮಾಡಿದ್ದೀನಿ. ಒಂದು ಚೂರು ಕಹಿ ಇಲ್ಲ. ಕಾಶಿ ಸೊಪ್ಪು ಯೂಸ್ ಮಾಡಿದ್ದೀನಿ ಮತ್ತು ನುಗ್ಗೆಕಾಯಿ ಸೊಪ್ಪು ಯೂಸ್ ಮಾಡಿದ್ದೀನಿ, ಒಂದು ಚೂರು ಕಹಿ ಇಲ್ಲ. ನೋಡಿ, ಇಲ್ಲಿಗೆ ಇದು ಒಗ್ಗರಣೆಗೆ ಸ್ವಲ್ಪ ಕರಿಬೇವು ತಗೊಂಡಿದ್ದೀನಿ, ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ. ಈರುಳ್ಳಿ, ಬೆಳ್ಳುಳ್ಳಿ, ಸಾಸಿವೆ ಹಾಕಿದ್ದೀನಿ. ಇದು ಕೆಂಪಾಗೋ ತನಕ ಬಾಡಿಸ್ಕೊತೀನಿ ಪಲ್ಯಗೆ. ಒಂದು ಕಡೆ ನೋಡಿ ಬಸ್ಸಾರು ಬೇಯ್ತಾ ಇದೆ, ಹೆಂಗಿದೆ, ಹೆಂಗೆ ಬಂದಿದೆ ಈ ಒಂದು ಚೂರು ಕಹಿ ಇರೋದಿಲ್ಲ. ಯಾರು ಬೇಕಾದರೂ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ನನಗೆ ಕಮೆಂಟ್ ಮಾಡಿ. ಹೆಂಗಿರುತ್ತೆ ಅಂದರೆ ಇದು ಒಳ್ಳೆ ಬೆಣ್ಣೆ ಥರ ಇರುತ್ತೆ ತಿನ್ನೋದಕ್ಕೆ, ಅಷ್ಟು ಚೆನ್ನಾಗಿ ಇರುತ್ತೆ ಪಲ್ಯ, ಕಹಿ ಇರೋದಿಲ್ಲ, ಏನೂ ಇಲ್ಲ. ಒಂಚೂರು ಕೊಬ್ಬರಿ ಉದುರ್ಸ್ಕೊಳ್ತೀನಿ, ಯಾಕಂದ್ರೆ ಅಂತಂದರೆ ಈ ಕೊಬ್ಬರಿ ತಿನ್ನೋದಕ್ಕೂ ಆಗಲ್ಲ, ಎದೆ ಮೇಲೆ ನಂಜುರಿತಾ ಇದೆ ನನಗೆ, ಯಾಕಂಗೆ ಆಗ್ತಿದೆ ಅಂತ ಗೊತ್ತಿಲ್ಲ. ಸೊ ಅದಕ್ಕಾಗಿ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.